ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಮಕಾನ್ ಬಳಿಯ ಖಬರ್ಸ್ಥಾನದ ಮೂಲಕ ಗದ್ದೇನಬಿಂಡೇನಹಳ್ಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ನಿರ್ಮಾಣಕ್ಕೆ ಇದ್ದ ಅಡೆತಡೆಗಳಿಗೆ ಬ್ರೇಕ್ ಹಾಕಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಎಲ್ಲರ ಸಮಕ್ಷಮ ಕೂತು ಪರಿಹಾರ, ಇದೀಗ ಸುಸಜ್ಜಿತ ರಸ್ತೆ ನಿರ್ಮಾಣವೆಂದ ಅವರು. ಜನತೆಯ ಸಹಕಾರದಿಂದ ಮೂಲಭೂತ ಸೌಲಭ್ಯ ಕಲ್ಪನೆ ಸಾಧ್ಯವೆಂದ ಅವರು. ಮಕ್ಕಳ ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣದೊಂದಿಗೆ ಸಂಸ್ಕಾರ, ಜ್ಞಾನವನ್ನ ಮಕ್ಕಳಿಗೆ ಕಲಿಸಬೇಕೆಂದ ಶ್ರೀ ಶಂಭುನಾಥ ಸ್ವಾಮೀಜಿ. ಕಬ್ಬಳ್ಳಿಯಲ್ಲಿರುವ ಆದಿಚುಂಚನಗಿರಿ ಮಠದ ಶ್ರೀ ಬಸವೇಶ್ವರ ಸ್ವಾಮಿ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಹೇಳಿಕೆ. ಮಠದಲ್ಲಿ ಕಲಿತ ಮಕ್ಕಳಿಂದ ಹೆಚ್ಚು ಸಂಸ್ಕಾರವೆಂದ ಅವರು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಶ್ರೀ ಪಂಚಲಿಂಗೇಶ್ವರ ಧರ್ಮಸ್ಥಳ ಪಾದಯಾತ್ರೆ ಸೇವಾ ಸಮಿತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹದಿಮೂರನೇ ವರ್ಷದ ಪಾದಯಾತ್ರೆ ಆರಂಭ. ಗ್ರಾಮದ ಕಲ್ಯಾಣ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪಾದಯಾತ್ರೆ ಆರಂಭ. ವಾರ್ತೆಗಳ ವಿವರ. ಜನಸಂಖ್ಯೆಗೆ ಅನುಗುಣವಾಗಿ ಚನ್ನರಾಯಪಟ್ಟಣ ವಿಶಾಲವಾಗಿ ಬೆಳೆಯುತ್ತಿದೆ. ಪಟ್ಟಣಕ್ಕೆ ಹೊಂದಿಕೊಂಡಂತೆ ನಿರ್ಮಾಣವಾಗುತ್ತಿರುವ ವಸತಿ ಬಡಾವಣೆಗಳ ಮೂಲಭೂತ ಸೌಕರ್ಯ ಕಲ್ಪಿಸಲು ಜನತೆ ಸಹಕಾರ ನೀಡಬೇಕೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮನವಿ ಮಾಡಿದರು. ಪಟ್ಟಣದ ಮಖಾನ್ ಮುಖ್ಯ ರಸ್ತೆಯಿಂದ ಖಬರ್ಸ್ಥಾನದ ಮುಖಾಂತರ ಗದ್ದೆ ಬಿಂಡಿನಹಳ್ಳಿಗೆ ಸಂಪರ್ಕಿಸುವ ರಸ್ತೆ ಕಾಮಗಾರಿ ಆರಂಭಕ್ಕೆ ತೊಡಗಿದಂತಹ ಸಮಸ್ಯೆಯನ್ನ ಮುಸ್ಲಿಂ ಮುಖಂಡರು ಹಾಗೂ ಈ ಭಾಗದ ಜಮೀನಿನ ರೈತರ ಮನವೊಲಿಸಿ ವ್ಯಾಜ್ಯವನ್ನು ಬಗೆಹರಿಸಿ ಮಾತನಾಡಿದ ಶಾಸಕರು, ಹಾಸನವನ್ನು ಹೊರತುಪಡಿಸಿದರೆ ಅತಿ ವೇಗವಾಗಿ ಪಟ್ಟಣ ಬೆಳೆಯುತ್ತಿದ್ದು, ಪಟ್ಟಣದ ಅಭಿವೃದ್ಧಿ ಕಾರ್ಯಗಳಲ್ಲಿ ಅಭಿವೃದ್ಧಿ ಕಾರ್ಯ ಅಡ್ಡಿ ಮಾಡದೆ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುವ ಮೂಲಕ ಮಾದರಿ ಪಟ್ಟಣ ಮಾಡುವ ಸಂಕಲ್ಪ ಮಾಡಬೇಕು. ಚನ್ನರಾಯಪಟ್ಟಣ ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಲು ಮುಖ್ಯಮಂತ್ರಿಗಳು ಹಾಗೂ ಪೌರಾಡಳಿತ ಸಚಿವರಿಗೆ ಮುಂದಿನ ಬಜೆಟ್ ಅಧಿವೇಶನದಲ್ಲಿ ಘೋಷಿಸಲು ಮನವಿ ಮಾಡಿದ್ದೇವೆ ಎಂದರು. ಹದಿನೈದನೇ ಹಣಕಾಸು ಯೋಜನೆಯ ನಿರ್ಬಂಧಿತ ಅನುದಾನ ಮತ್ತು ಪುರಸಭೆ ಅನುದಾನ ಸೇರಿ ಒಟ್ಟು ಐವತ್ತು ಲಕ್ಷ ರುಗಳ ವೆಚ್ಚದಲ್ಲಿ ರಸ್ತೆ ಹಾಗೂ ಚರಂಡಿಯನ್ನು ನಿರ್ಮಿಸಲಾಗುವುದು. ನಾಗರಿಕರಿಗೆ ಮೂಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಪುರಸಭೆ ಶ್ರಮಿಸುತ್ತಿದ್ದು, ಪಟ್ಟಣದ ಅಭಿವೃದ್ಧಿಗಾಗಿ ಸರ್ಕಾರದ ನಾನಾ ಯೋಜನೆಗಳ ಮೂಲಕ ಶ್ರಮಿಸುತ್ತಿದ್ದೇನೆ. ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ಪ್ರಯತ್ನ ಮಾಡಿದ್ದೇನೆ. ಸರ್ಕಾರ ಅಭಿವೃದ್ಧಿಗೆ ಅನುದಾನವನ್ನೇ ನೀಡುತ್ತಿಲ್ಲ. ಹೀಗಾಗಿ ಹೊಸ ಹೊಸ ಕಾಮಗಾರಿಗಳಿಗೆ ಅನುದಾನದ ಕೊರತೆ ಉಂಟಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಭಾಗದ ಬಹುದಿನದ ಬೇಡಿಕೆಯಾಗಿದ್ದ ರಸ್ತೆ ನಿರ್ಮಾಣದಿಂದ ಈ ಭಾಗದ ನಾಗರಿಕರಿಗೆ ಅನುಕೂಲವಾಗಲಿದೆ. ಪಟ್ಟಣದ ಅಭಿವೃದ್ಧಿಪಡಿಸಲು ಹೆಚ್ಚಿನ ಮೂಲಸೌಕರ್ಯ ದೊರಕಿಸಲು ಪ್ರಯತ್ನಿಸಲಾಗುವುದು. ಸಂಬಂಧಪಟ್ಟ ಗುತ್ತಿಗೆದಾರರು ಗುಣಮಟ್ಟದ ರಸ್ತೆ, ಎರಡೂ ಬದಿ ಚರಂಡಿಯನ್ನ ನಿಗದಿತ ಕಾಲಮಿತಿಯೊಳಗೆ ಕಾಮಗಾರಿ ಪೂರ್ಣಗೊಳಿಸಬೇಕೆಂದು ಎಂಜಿನಿಯರ್ಗೆ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷರಾದ ಸಿಎನ್ ಮೋಹನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಸಿಆರ್ ಸುರೇಶ್, ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಎಂಜಿನಿಯರ್ ಗಿರೀಶ್, ಮುಖಂಡರಾದ ರಘು, ರಾಜು, ಗೋಪಿ, ಚಾಂದ್ ಪಾಷಾ, ಉಪ್ರಾನ್ ಪಾಷಾ, ಜೈಪಾಲ್ ಜೋಗಿ, ಸಲೀಂ ಪಾಷಾ, ಮದ್ದಾಬಿ, ಅಮನ್ ಸೇರಿದಂತೆ ಜಮಿಯಾ ಮಸೀದಿಯ ಮುಖಂಡರು ಹಾಗೂ ಮಕಾನ್ ಗ್ರಾಮಸ್ಥರು ಇದ್ದರು.
ಬಹುಶಃ ಹದಿನೆಂಟು ಇಪ್ಪತ್ತು ವರ್ಷಗಳ ಸಮಸ್ಯೆ. ಈ ಕಬರಸ್ತಾನ ವ್ಯವಸ್ಥೆಯಲ್ಲಿ ಅವರು ಸಾವು ಸಂಭವಿಸಿದಾಗ ಇಲ್ಲಿ ಸ ದಫನ್ ಮಾಡ್ತಕ್ಕಂಥದ್ದಕ್ಕೆ ತುಂಬ ಪ್ರಾಬ್ಲಮ್ ಆಗಿತ್ತು ಬಹು ವರ್ಷಗಳಿಂದ. ಇದನ್ನು ಕಾನೂನು ಪ್ರಕಾರ ತಾಂತ್ರಿಕವಾಗಿ ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಮುಖ್ಯ ರಸ್ತೆ ಪಕ್ಕದಲ್ಲೂ ಕೂಡ ಡ್ರೈನೇಜ್ ಕಾಮಗಾರಿ ನಡೀತಿದೆ. ಇಲ್ಲೂ ಕೂಡ ಈ ಇದು ಗದ್ದೆ ಬಿಂಡನಿಗೆ ಹೋಗ್ತಕ್ಕಂಥ ಸಂಪರ್ಕ ರಸ್ತೆ ಆಗೋದ್ರಿಂದ ಈ ಭಾಗದ ಜನರಿಗೂ ಕೂಡ ಒಳ್ಳೆಯದಾಗ್ತದೆ. ಯು ಜಿ ಡಿ ಲೈನು ಕೂಡ ಇದೇ ಪಕ್ಕದಲ್ಲಿ ತಂದು ಇಲ್ಲಿಗೆ ಮುಖ್ಯ ಒಂದು ಇದಕ್ಕೆ ಸಂಪರ್ಕನ ಕಲ್ಪಿಸ್ತಕ್ಕಂಥದ್ದಕ್ಕೆ ನಾವು ಇದು ಮಾಡಿದ್ದೀವಿ. ಈಗ ಪಾಪ ನೀವು ಕೂಡ ಆಗಲಿಲ್ಲ ಆಗಲಿ, ಯಾಕೆಂದರೆ ಮಳೆಗಾಲದಲ್ಲಿ ಮಾಡೋಕ್ಕಾಗಲ್ಲ. ಇದು ಈಗ ಸೂಕ್ತವಾಗಿದೆ. ಈ ಡ್ರೈ ಆಗದಲ್ಲೇ ಈ ಕಾಮಗಾರಿ ಮಾಡೋದು ಸುಲಭ ಅಲ್ಲ. ಇವತ್ತು ರಾಜು ನಿರ್ವಹಣೆ ಮಾಡ್ತಿದ್ದಾರೆ. ಈ ಒಂದು ಬಹುತೇಕ ಈ ಭಾಗದ ಸಮಸ್ಯೆ ಬಗೆಹರಿತದೆ. ಆ ಪಕ್ಕದಲ್ಲಿ ಬಾರ್ಡರ್ನಲ್ಲಿ ಲೋಹಿತ್ ಏನೋ ಹೇಳ್ತಾ ಇದ್ದಾನೆ, ಅದನ್ನು ಮೆಜರ್ಮೆಂಟ್ ಮಾಡ್ಸೋಣ. ಕಾನೂನು ಪ್ರಕಾರ ಸರ್ವೆ ಡಿಪಾರ್ಟ್ಮೆಂಟಿಂದ ಮೆಜರ್ಮೆಂಟ್ ಮಾಡೋಣ. ಆ ಪಕ್ಕದವ್ರಿಗೂ ಕೂಡ ಒಂದು ಸ್ವಲ್ಪ ಯಾವುದು ಸಮಸ್ಯೆ ಆಗ್ದಂಗೆ ಅವ್ರಿಗೂ ಕೂಡ ಸಹಕಾರ ಮಾಡೋಣ. ಏಕೆಂದರೆ ಅದೇ ಏಕೆಂದರೆ ಅವರು ಕೂಡ ನಮ್ಮ ಇಪ್ಪತ್ತು ಜನ ರೈತರಿಗೂ ತೊಂದರೆ ಆಗಬಾರ್ದು. ಏಕೆಂದರೆ ನಾವೆಲ್ಲ ಅಣ್ಣ ತಮ್ಮದಿರ್ತಾರ ಒಂದು ಭಾವನೆಗಳನ್ನು ಹೋಗ್ಬೇಕು. ಇವ್ರು ಹೊತ್ಕೊಂಡು ಹೋಗೋದೇನು ಇಲ್ಲ, ಎಲ್ಲ ಬಿಟ್ಟು ಹೋಗೋಂಥದ್ದೇ. ಇರುವಂಥ ದಿನಗಳಲ್ಲಿ ಅನುಸರಣೆ ಸ್ನೇಹ ಸಂಬಂಧವಾಗಿ ಹೋದ್ರೇ ಬದುಕು. ಆ ನಿಟ್ಟಿನಲ್ಲಿ ಹೋಗೋಣ. ಒಟ್ಟ ಕಾಮಗಾರಿ ಅತಿ ಜರೂರಾಗಿ ಮುಗಿಸ್ತಕ್ಕಂಥದ್ದಕ್ಕೆ ಕ್ರಮ ವಹಿಸ್ತಾರೆ.
ಪೋಷಕರು ಮತ್ತು ಶಿಕ್ಷಕರು ಎಚ್ಚರ ತಪ್ಪಿದರೆ ಮಕ್ಕಳು ಮುಂದಿನ ದಿನದಲ್ಲಿ ತಪ್ಪು ದಾರಿಯನ್ನ ಹಿಡಿಯುತ್ತಾರೆ. ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣದ ಜೊತೆಗೆ ಸಂಸ್ಕಾರ ಜ್ಞಾನವನ್ನ ಕಲಿಸಬೇಕೆಂದು ಹಾಸನ ಮತ್ತು ಕೊಡಗು ಆದಿಚುಂಚನಗಿರಿ ಶಾಖಾ ಮಠದ ಕಾರ್ಯದರ್ಶಿಗಳಾದ ಶಂಭುನಾಥ ಸ್ವಾಮೀಜಿ ಹೇಳಿದರು. ತಾಲೂಕಿನ ಹಿರಿಸಾವೆ ಹೋಬಳಿಯಲ್ಲಿರುವ ಕಬ್ಬಳ್ಳಿ ಶ್ರೀ ಬಸವೇಶ್ವರ ಸ್ವಾಮಿ ಶಾಲೆಯಲ್ಲಿ ನಡೆದ ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ತಂತ್ರಜ್ಞಾನ ಯುಗದಲ್ಲಿ ಕಷ್ಟಪಟ್ಟು ಓದಿದರೂ ಯಶಸ್ಸು ಕಾಣುವುದು ಕಷ್ಟವಾಗಿದೆ. ಎಲ್ಲ ಸೌಲಭ್ಯಗಳು ಇದ್ದರೂ ಉತ್ತಮ ವಿದ್ಯಾಭ್ಯಾಸ ಮಾಡುವ ಆಸಕ್ತಿ ಮಕ್ಕಳಲ್ಲಿ ಕಡಿಮೆಯಾಗಿದೆ. ಶಿಸ್ತನ್ನ ಮತ್ತು ಹಿರಿಯರಿಗೆ ಗೌರವ ನೀಡುವುದನ್ನು ಕಲಿಯಬೇಕೆಂದು ಹಲವು ಪೋಷಕರು ಮಕ್ಕಳನ್ನ ಮಠಗಳಲ್ಲಿನ ವಿದ್ಯಾಭ್ಯಾಸಕ್ಕೆ ಸೇರಿಸುತ್ತಿದ್ದಾರೆ ಎಂದರು.
ಸ್ಟೂಡೆಂಟ್ಸ್ಗಳು ಅಂತ ಅಂದ್ರೆ ಅವ್ರು ಕೊಟ್ಟಂತ ಸಂಸ್ಕಾರ ಎಷ್ಟಿದೆ ಅಂತೇಳಿ ನೀವು ಅರ್ಥ ಮಾಡ್ಕೊಳ್ಬೇಕು. ಡಾಕ್ಟರ್ ಆಗಿದ್ದೇನೆ, ಇಂಜಿನಿಯರ್ ಆಗಿ ಇಲ್ಲಿ ಓದಂಥ ಮಕ್ಕಳು ಯಾರೋ ಮೊನ್ನೆ ಒಂದು ದೇಶದ ಒಂದು ರಾಜ್ಯದಲ್ಲಿ ಸಮಸ್ಯೆ ನೋಡಿರ್ಬೋದು, ಮೇಘಾಲಯ ನೋಡಿ, ಆ ಮೇಘಾಲಯ ಸಮಸ್ಯೆ ತಂದು ಬಿಟ್ಟೋದ್ರೆ ಒಬ್ರು ಬರಲಿಲ್ಲ, ತಂದೆ ತಾಯಿಗಳು ಕೂಡ ಬಂಧು ಬಳಗ ಯಾರೂ ಇಲ್ಲ. ಇವತ್ತು ಆ ಮಗ ಫ್ರೀ ಉಚಿತ ವೈದ್ಯ ಸೀಟನ್ನು ಪಡ್ಕೊಂಡು ಅವನು ಬಂದು ಜಾತ್ರೆ ಸೇವೆ ಮಾಡ್ತಾನೆ ಅಂತಂದ್ರೆ ಅವ್ರ ಶಿಸ್ತು ಎಷ್ಟನ್ನ ಕಲಿಸಿದ್ದಾರೆ. ಈಗ ಬೇಜಾರಾಗ್ಬೋದು, ರಜೆ ಕೊಡೋದಿಲ್ಲ ನಮಗೆ, ಮದುವೆ ಮುಂಜಿ ಕಳಿಸೋದಿಲ್ಲ, ಅಲ್ಲಿ ಕಳಿಸೋದಿಲ್ಲ, ಇಲ್ಲಿ ಕಳಿಸೋದಿಲ್ಲ ಅಂತೇಳಿ. ನಾನು ಹೇಳ್ತಿರ್ತೀನಿ, ಯಾಕಷ್ಟು ಬಿಟ್ಬಿಡಿ ಅಂತ. ಇಲ್ಲ ಸ್ವಾಮೀಜಿ, ಚೆನ್ನಾಗಿ ಓದ್ತಾ ಇದ್ದಾರೆ, ಏನಾದರೂ ಮಾಡಬೇಕು ಅಂತೇಳಿ. ಕನ್ನಡ ಸಾಹಿತ್ಯ ಮಕ್ಕಳ ಪರಿಷತ್ ತಗೊಂಡು ಕೂಡ ನಮ್ಮ ಶ್ರೀನಿವಾಸ್ ಅವರು ಇಲ್ಲೇ ಇದ್ದಾರೆ. ಅವರೊಂದು ಹೋಬಳಿ ಮಟ್ಟದಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಕಬ್ಳಿ ಶಾಲೆಯ ಗಾನವಿ ಅಂತ ವಿದ್ಯಾರ್ಥಿ ಅಲ್ಲಿ ಹೋಗಿ ಒಂದು ಪ್ರತಿಭೆಯನ್ನು ಹೊರಹಾಕಿ ಬಂದರು. ಮತ್ತೆ ನಿಮಗೆ ಗೊತ್ತಾಗಲ್ಲ, ಯಾವುದು ದೀಪದ ಬೆಳಕು ಅಲ್ಲಿ ನಮ್ಗೆ ಕಾಣ್ಲಿಕ್ಕೆ ಬೆಳಕು ಬೇರೆ ಕಡೆ ಕಾಣ್ತಿರ್ತದೆ. ನಮ್ಮ ಹತ್ತನೇ ತರಗತಿ ಎಸ್ ಎಲ್ ಸಿ ಪರೀಕ್ಷೆ ಮುಗಿಲಿ ಅಂತೇಳಿ ಎಷ್ಟು ಕಾಲೇಜು ನಿಮ್ಮ ಸ್ಕೂಲ್ ಮುಂದೆ ಕ್ಯೂ ನಿಂತಿರ್ತವೆ ಅಂತ ಅಂದ್ರೆ ಹೇಳಲಿಕ್ಕೆ ಅಸಾಧ್ಯ. ಮೊನ್ನೆ ಗೌಡೇಗೌಡರು ಅಂತೇಳಿ ಮಾಸ್ಟರ್ ಕಾಲೇಜಲ್ಲಿ ಒಂದ್ಸಲ ಬಂದಿದ್ರು, ಆ ಮಾತು ಇಲ್ಲಿ ಹೇಳಲೇಬೇಕು. ಸ್ವಾಮೀಜಿ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟಿಂದ ಬಂದಂಥ ಮಕ್ಕಳು ಎಷ್ಟು ವಿನಯವಾಗಿರ್ತವೆ, ಎಷ್ಟು ಗಾಂಭೀರ್ಯವಾಗಿರ್ತವೆ. ಬೇರೆ ಮಕ್ಕಳು ನಮ್ಗೆ ಅಂತ ಬೇರೆ ಮಕ್ಕಳು ಕಂಪ್ಲೇಂಟ್ ಅಂತಲ್ಲ, ಮಠದ ಮಕ್ಕಳು ಒಂದಷ್ಟು ಒಳ್ಳೆ ರೀತಿ ಸಂಸ್ಕಾರವಂತರಾಗಿ ನಮ್ಗೆ ಅವರು ಭಾಳ ಇಷ್ಟಪಟ್ಟಿದ್ದೀನಿ ಸ್ವಾಮೀಜಿ. ಇವತ್ತು ಅರಸೀಕೆರೆಯಿಂದ ಬರ್ತಾರೆ, ಅರಕಲಗೋಡಿಂದ ಬರ್ತಾರೆ, ವಿಶೇಷವಾಗಿ ನಮ್ಮ ಕಬ್ಳಿಯಿಂದ ಬರ್ತಾರೆ, ಎಲ್ಲ ಕಡೆಯಿಂದ ಬರೋ ಮಕ್ಕಳು ನಾವು ಎಷ್ಟು ದೊಡ್ಡದಾಗಿ ಎತ್ತರವಾಗಿ ಬೆಳೀತಿದ್ದೇವೆ.
ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಅಧ್ಯಕ್ಷ ಎಚ್ ಎಲ್ ಮಲ್ಲೇಶ್ ಗೌಡ ಮಾತನಾಡಿ, ಬಹುಮಾನಕ್ಕಾಗಿ ರಾಷ್ಟ್ರೀಯ ಹಬ್ಬಗಳ ದಿನಗಳಲ್ಲಿ ಗಾಂಧೀಜಿ, ನೆಹರು, ಸ್ವಾಮಿ ವಿವೇಕಾನಂದ, ಸುಭಾಷ್ ಚಂದ್ರ ಬೋಸ್ ಸೇರಿದಂತೆ ಹಲವು ರಾಷ್ಟ್ರಪ್ರೇಮ ನಾಯಕರುಗಳ ವೇಷವನ್ನ ನಮ್ಮ ಮಕ್ಕಳಿಗೆ ಹಾಕಿಸುತ್ತೇವೆ. ಆದರೆ ಆ ನಾಯಕರುಗಳ ಗುಣವನ್ನ ಕಲಿಸುವ ಪ್ರಯತ್ನವನ್ನ ಪೋಷಕರು ಮಾಡುತ್ತಿಲ್ಲ. ಹೆಚ್ಚು ಹೆಚ್ಚು ಲಂಚ ಸಿಗುವ ಸರ್ಕಾರಿ ಉದ್ಯೋಗಕ್ಕೆ ಸೇರು, ಹೆಚ್ಚು ಹಣ ಗಳಿಸು ಎಂದು ಪ್ರೇರೇಪಿಸುತ್ತಿದ್ದೇವೆ. ಆದರೆ ಅದರಿಂದ ನಮಗೆ ನೆಮ್ಮದಿ ಸಿಗುವುದಿಲ್ಲ. ಹಣವೇ ಮುಖ್ಯವಲ್ಲ, ಸಮಾಜದ ಒಳಿತು ಮುಖ್ಯ ಎಂಬುದನ್ನು ಪೋಷಕರು ಅರಿಯಬೇಕೆಂದರು.
ಕೇವಲ ಅಂಕಗಳನ್ನ ಪಡ್ಕೊಳ್ಳೋ ಮಾರ್ಗವನ್ನ ತೋರಿಸಿದ್ರೆ ಸಾಲದು, ಫಲಿತಾಂಶ ಹೆಚ್ಚಾದ್ರೆ ಮಾತ್ರ ಸಾಲದು. ನಮ್ಮ ಮಕ್ಕಳಿಗೆ ಸಂಸ್ಕಾರ ಬೇಕು, ಅದನ್ನ ಶ್ರೀ ಕ್ಷೇತ್ರ ಕೊಡ್ತದೆ. ಆದ್ರೆ ಬರೇ ಒಮ್ಮುಖವಾಗಿ ಎಲ್ಲೋ ಒಂದ್ ಕಡೆ ಸಿಕ್ಕುವಂಥದ್ದಲ್ಲ ಅದು. ಒಂದ್ ಕಡೆ ಸಿಕ್ಕರೆ ಮಕ್ಕಳು ಅದನ್ನ ಸ್ವೀಕರಿಸುವ ಮನಸ್ಥಿತಿಯಲ್ಲಿ ಇರೋಲ್ಲ. ಒಂದು ಐವತ್ತು ವರ್ಷಗಳ ಹಿಂದೆ ಒಂದು ಮಗುವಿನ ಸುತ್ತ ಅನೇಕ ಕಣ್ಣುಗಳಿರ್ತಿದ್ವು, ಇವತ್ತಿಲ್ಲ. ಇವತ್ತು ಅಪ್ಪ ಅಮ್ಮಂದ್ರು ಮಾತ್ರ ಅವ್ರ ಮಕ್ಕಳು ನೋಡ್ತಿದ್ದಾರೆ, ಶಾಲೆಗೆ ಬಂದ್ರೆ ಶಿಕ್ಷಕರು ಮಾತ್ರ ಅವ್ರ ಮಕ್ಕಳು ನೋಡ್ತಿದ್ದಾರೆ. ಹೊರಗಿನ ಜಗತ್ತು ಸಂಪೂರ್ಣವಾಗಿ ಮಕ್ಕಳನ್ನ ನೋಡೋದನ್ನು ಬಿಟ್ಟುಬಿಟ್ಟಿದೆ. ನಾವು ಚಿಕ್ಕಂದಿನಲ್ಲಿ ಶಾಲೆಗೆ ಹೋಗುವಾಗ ದಾರಿಯಲ್ಲಿ ಸಿಕ್ಕವರೆಲ್ಲ ನಮಗೆ ಮೇಷ್ಟ್ರುಗಳು, ದಾರಿಯಲ್ಲಿ ಸಿಕ್ಕವರೆಲ್ಲ ನಮಗೆ ಇನ್ಸ್ಪೆಕ್ಟರ್ಗಳು. ಏ ನಿಂತ್ಕೊಳ್ಳೋ, ಯಾವ ಊರು ನಿಂದು ಅನ್ನೋರು. ನಂದು ಹನುಮನಹಳ್ಳಿ ಅಂದ್ರೆ ಯಾರ ಮಗ, ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ? ಎಂಟನೇ ಕ್ಲಾಸ್ ಓದ್ತಾ ಇದ್ದೀನಿ ಅಂದ್ರೆ ಹನ್ನೆರಡನೇ ಮಗ್ಗಿ ಹೇಳು ಅನ್ನೋರು. ಎಲ್ಲಿ? ದಾರಿಲಿ. ಹನ್ನೆರಡನೇ ಮಗ್ಗಿ ಹೇಳು ಅಂತ ಹೇಳಿ ಹನ್ನೆರಡನೇ ಮಗ್ಗಿನ ಹೇಳಿಬಿಟ್ರೆ ಅವ್ರು ಎಷ್ಟು ಸಂತೋಷ ಆಗ್ತಿತ್ತು ಅಂತ ಅಂದ್ರೆ, ಬೆಂತಟ್ಟಿ ಶಭಾಷ್ಗಿರಿ ಕೊಟ್ಟು ಹೋಗು ಕಂದ, ನಿನ್ಗೆ ಒಳ್ಳೇದಾಗ್ಲಿ ಅನ್ನೋರು. ನಮಗೆ ಅವ್ರು ಆಶೀರ್ವಾದ ಮಾಡೋರಲ್ಲ, ಅದು ಎಷ್ಟು ಸಂತೋಷ, ನಮಗೆ ಎಷ್ಟು ಆನಂದ ಆಗ್ತಿತ್ತು ಅಂತ ಅಂದ್ರೆ, ಇಂಥವ್ರು ಸುತ್ತ ಇರ್ಬೇಕಪ್ಪ ಅಂತ ಅಂತಿತ್ತು ನಮಗೆ. ಏನಾದ್ರೂ ತಪ್ಪು ಹೇಳಿದ್ರೆ ಇಲ್ಲ ಕಣ ಕಂದ ಕಲಿಬೇಕು, ಸ್ಕೂಲ್ಗೆ ಹೋಗ್ತಾ ಇದೀಯಾ ಕಣಪ್ಪ, ನೀನು ಎಂಟನೇ ಕ್ಲಾಸ್ ಓದ್ತಾ ಇದೀಯಾ?
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ದೀಪಾ ಮಾತನಾಡಿ, ಉನ್ನತ ಶಿಕ್ಷಣ ಪಡೆದವರು ತಮ್ಮ ತಂದೆ ತಾಯಂದಿರನ್ನ ವೃದ್ಧಾಪ್ಯದಲ್ಲಿ ನೋಡುತ್ತಿಲ್ಲ ಎಂಬ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿವೆ. ನಿಮ್ಮ ಮಕ್ಕಳನ್ನ ಅಜ್ಜ ಅಜ್ಜಿಯರೊಂದಿಗೆ ಬೆರೆಯಲು ಬಿಡುವ ಮೂಲಕ ಬಂಧು ಬಾಂಧವರ ಸಂಬಂಧವನ್ನ ಬೆಳೆಸಿ ಎಂದರು. ಈ ಸಂದರ್ಭದಲ್ಲಿ ಕಬ್ಬಳ್ಳಿ ಮಠದ Shivaputranath Swamiji, Kailasanatha Swamiji, B R C Anil, E C O Srinivas, C R P Manjunath, ಮುಖ್ಯ ಶಿಕ್ಷಕ ತಿಮ್ಮೇಗೌಡ ವೇದಿಕೆಯಲ್ಲಿದ್ದರು. ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಹಿರಿಸಾವೆ ಹೋಬಳಿಯ ಕಬ್ಬಳ್ಳಿ ಎಸ್ಪಿಎಸ್ ಶಾಲೆಯಲ್ಲಿ ಮಂಗಳವಾರದಂದು ನಡೆದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಶಂಭುನಾಥ ಸ್ವಾಮೀಜಿ ಉದ್ಘಾಟಿಸಿದರು. ಶಿವಪುತ್ರನಾಥ ಸ್ವಾಮೀಜಿ, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಮಲ್ಲೇಶ್ ಗೌಡ, ಬಿಇಒ ದೀಪಾ, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಇದ್ದರು.
ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಗೆಜ್ಜೆ ಕುಣಿವ ಸೊಸೆಯಿಂದ ಸಜ್ಜನರ ಮುದ್ದು ಬಾಲ ಗಣಪ ಬಂದನೆ, ಬೆನಕ ಬಂದನೆ.
ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮದ ಶ್ರೀ ಪಂಚಲಿಂಗೇಶ್ವರ ಧರ್ಮಸ್ಥಳ ಪಾದಯಾತ್ರೆಗಳ ಸೇವಾ ಸಮಿತಿ ವತಿಯಿಂದ ಮಹಾಶಿವರಾತ್ರಿ ಪ್ರಯುಕ್ತ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹದಿಮೂರನೇ ವರ್ಷದ ಪವಿತ್ರ ಪಾದಯಾತ್ರೆ ಗುರುವಾರದಂದು ನುಗ್ಗೇಹಳ್ಳಿಯಿಂದ ಪ್ರಾರಂಭಗೊಂಡಿತು. ಪ್ರತಿ ವರ್ಷದಂತೆ ಈ ವರ್ಷವೂ ನುಗ್ಗೇಹಳ್ಳಿಯಲ್ಲಿನ ಪುರಾಣ ಪ್ರಸಿದ್ಧ ಶ್ರೀ ಕಲ್ಯಾಣ ಆಂಜನೇಯ ಸ್ವಾಮಿ ದೇವಾಲಯ ಗುರುವಾರ ಬೆಳಗಿನ ಜಾವ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಪಾದಯಾತ್ರೆಯನ್ನು ಪ್ರಾರಂಭಿಸಲಾಯಿತು. ಫೆಬ್ರವರಿ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಪಾದಯಾತ್ರೆಯನ್ನು ಕೈಗೊಂಡು ಮಹಾಶಿವರಾತ್ರಿ ದಿನದಂದು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆಯ ಮೂಲಕ ಆಗಮಿಸಿ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಪಾದಯಾತ್ರೆಯನ್ನು ಪೂರ್ಣಗೊಳಿಸಲಾಗುತ್ತದೆ. ಶ್ರೀ ಪಂಚಲಿಂಗೇಶ್ವರ ಧರ್ಮಸ್ಥಳ ಪಾದಯಾತ್ರೆಗಳ ಸೇವಾ ಸಮಿತಿಯ ಅಧ್ಯಕ್ಷ ಹೋಟೆಲ್ ರಾಜಣ್ಣ ಮಾತನಾಡಿ, ಈ ವರ್ಷವೂ ಸೇರಿದಂತೆ ಕಳೆದ ಹದಿಮೂರು ವರ್ಷಗಳಿಂದ ಮಹಾಶಿವರಾತ್ರಿಯ ಪ್ರಯುಕ್ತ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಈ ಭಾಗದ ನೂರಾರು ಭಕ್ತರೊಡನೆ ಪಾದಯಾತ್ರೆ ಕೈಗೊಳ್ಳಲಾಗುತ್ತಿದೆ. ಹೆಚ್ಚಿನ ಬಿಸಿಲಿರುವುದರಿಂದ ಮುಂಜಾಗ್ರತಾ ಕ್ರಮವಾಗಿ ವೈದ್ಯರ ಸಲಹೆ ಮೇರೆಗೆ ಔಷಧಿ ಸೇರಿದಂತೆ ವಿಶೇಷ ಆರೋಗ್ಯ ಪರಿಕರಗಳನ್ನು ಪಾದಯಾತ್ರೆಗಳ ಅನುಕೂಲಕ್ಕಾಗಿ ಹೆಚ್ಚಿನ ಮುತುವರ್ಜಿ ವಹಿಸಲಾಗಿದೆ. ಪಾದಯಾತ್ರೆಗೆ ಅನೇಕ ಭಕ್ತರು ಆಹಾರ ಧಾನ್ಯ ಸೇರಿದಂತೆ ಕುಡಿಯುವ ನೀರು, ಹಣ್ಣುಗಳು ಇನ್ನಿತರ ವಸ್ತುಗಳನ್ನು ನೀಡಿದ್ದಾರೆ. ಅವರ ಸಹಕಾರ ಹೀಗೆ ಮುಂದುವರಿಯಲಿ ಎಂದರು. ಸಮಿತಿಯ ಕಾರ್ಯದರ್ಶಿ ಎನ್ಎಂ ಗಿರೀಶ್ ಮಾತನಾಡಿ, ಫೆಬ್ರವರಿ ಇಪ್ಪತ್ತರ ಗುರುವಾರದಂದು ಇಪ್ಪತ್ತೈದರವರೆಗೆ ಪಾದಯಾತ್ರೆ ಕೈಗೊಳ್ಳಲಾಗುತ್ತಿದೆ. ನೂರ ಎಂಬತ್ತು ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಸುಮಾರು ಐದು ದಿನಗಳ ಕಾಲ ನಡೆದು ಮಹಾಶಿವರಾತ್ರಿಯಂದು ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದು ಪಾದಯಾತ್ರೆ ಮುಗಿಸಲಾಗುತ್ತದೆ. ಪಾದಯಾತ್ರೆಗಳ ಅನುಕೂಲಕ್ಕಾಗಿ ಅನೇಕ ಕಡೆ ವಿಶ್ರಾಂತಿ ಹಾಗೂ ಊಟದ ವ್ಯವಸ್ಥೆಗೆ ಜಾಗವನ್ನು ಗುರುತು ಮಾಡಿ ವ್ಯವಸ್ಥೆ ಮಾಡಲಾಗಿದೆ. ಯಾವುದೇ ತೊಂದರೆಗಳಾಗದಂತೆ ಸಮಿತಿ ವತಿಯಿಂದ ಕ್ರಮ ವಹಿಸಲಾಗಿದೆ ಎಂದರು. ಕಳೆದ ಅನೇಕ ವರ್ಷಗಳಿಂದ ಪಾದಯಾತ್ರೆಯ ಆಹಾರ ಧಾನ್ಯಗಳನ್ನು ಸಾಗಿಸಲು ವಾಹನದ ವ್ಯವಸ್ಥೆ ಮಾಡಿರುವ ದಿವಂಗತ ಬಸವಲಿಂಗಪ್ಪನವರ ಪುತ್ರ ವಿನಯ್ ಕುಮಾರ್ ಹಾಗೂ ಕಾರೇಹಳ್ಳಿ ಗೇಟ್ನ ನಿವಾಸಿಗಳಾದ ಶೇಖರ್ ದಂಪತಿಗಳನ್ನು ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಸೇವಾ ಸಮಿತಿಯ ಗೌರವಾಧ್ಯಕ್ಷ ದೊಡ್ಡೇಗೌಡ, ಉಪಾಧ್ಯಕ್ಷರಾದಂತಹ ಮುದನಹಳ್ಳಿ ರಾಜಣ್ಣ, ಖಜಾಂಚಿ ವಿಮಲ್ ಸೇಟು, ಸದಸ್ಯರಾದ Virupaksha, Ganesh Ravishachar, Gunda, N K Lokesh, police Narayanagowda, Ganesh, Ravi arts, ಗ್ರಾಮ ಪಂಚಾಯಿತಿ ಸದಸ್ಯ ಹೊನ್ನೇಗೌಡ ಸೇರಿದಂತೆ ಪಾದಯಾತ್ರಿಗಳು ಹಾಜರಿದ್ದರು.
ಪಂಚಲಿಂಗೇಶ್ವರ ಪಾದಯಾತ್ರಿಗಳ ಸೇವಾ ಸಮಿತಿ ನುಗ್ಗೇಹಳ್ಳಿ ಇವರು ಹದಿಮೂರು ವರ್ಷಗಳ ಸತತವಾಗಿ ಈ ಒಂದು ಪಾದಯಾತ್ರೆಯಿಂದ ಹಮ್ಮಿಕೊಂಡಿದ್ದಾರೆ. ಈ ಒಂದು ಪಾದಯಾತ್ರೆಗೆ ನಮ್ಮ ನುಗ್ಗೇಹಳ್ಳಿಯ ಸುತ್ತಮುತ್ತಲಿನ ಹಾಗೂ ನುಗ್ಗೇಹಳ್ಳಿಯ ನೂರ ಐವತ್ತರಿಂದ ನೂರ ಎಪ್ಪತ್ತೈದು ಮಂದಿ ಭಕ್ತಾದಿಗಳು ಧರ್ಮಸ್ಥಳಕ್ಕೆ ಪಾದಯಾತ್ರೆಯ ಮೂಲಕ ತೆರಳಿ ಧರ್ಮಸ್ಥಳದ ಮಂಜುನಾಥನನ್ನ ದರ್ಶನ ಮಾಡಿ ವಾಪಸ್ಸು ನುಗ್ಗೆ ನುಗ್ಗೇಹಳ್ಳಿಗೆ ಬರುವ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಅದೇ ರೀತಿ ಹದಿಮೂರು ವರ್ಷಗಳಿಂದಲೂ ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ. ಇಲ್ಲಿಂದ ಭಕ್ತಾದಿಗಳು ಸಹ ಯಾವುದೇ ತೊಂದರೆ ಇಲ್ಲದೆ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಮತ್ತು ನಮ್ಮ ಜೊತೆ ಪ್ರತಿ ವರ್ಷ ಬರ್ತಕ್ಕಂಥ ನಮ್ಮ ಪತ್ರಕರ್ತರದ ಆ, ಪ್ರದೀಪ್ ಅವ್ರಿಗೂ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನುಗ್ಗೇಹಳ್ಳಿ ಹಾಗೂ ಸುತ್ತಮುತ್ತ ಎಲ್ಲ ಮಂಜುನಾಥ ಸ್ವಾಮಿ ಭಕ್ತಾದಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಸಾಥ್ ನೀಡಿದ್ದಾರೆ. ಅವರಿಗೆಲ್ಲರಿಗೂ ನಾವು ನಮ್ಮ.
ಪಂಚಲಿಂಗೇಶ್ವರ ಪಾದಯಾತ್ರೆ ಸಮಿತಿ ನುಗ್ಗೇಹಳ್ಳಿ. ನಾವು ಇದು ಹದಿಮೂರನೇ ವರ್ಷದ ಪಾದಯಾತ್ರೆಯನ್ನು ಮಾಡುತ್ತಿದ್ದೇವೆ. ಯಾವ ಇದು ಸಂಕಲ್ಪ ಇಲ್ಲದೆ ದೇವರ ದರ್ಶನಕ್ಕೆ ನಮಗೆ ದೇವರು ಕರ್ಕೊಂಡೋಗಿ ಕಂಪ್ಲೀಟ್ ದರ್ಶನ ಮಾಡ್ತಾರೆ. ಅದರಿಂದ ಎಲ್ಲರೂ ಅಚ್ಚುಕಟ್ಟಾಗಿ ದೇವ್ರು ನೆನೆಸ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಆ ಜಾಗದಲ್ಲಿ ಕ್ಲೀನ್ ಮಾಡಿಕೊಂಡು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮಕಾನ್ ಬಳಿಯ ಖಬರ್ಸ್ಥಾನದ ಮೂಲಕ ಗದ್ದೇನಬಿಂಡೇನಹಳ್ಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ನಿರ್ಮಾಣಕ್ಕೆ ಇದ್ದ ಅಡೆತಡೆಗಳಿಗೆ ಬ್ರೇಕ್ ಹಾಕಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಎಲ್ಲರ ಸಮಕ್ಷಮ ಕೂತು ಪರಿಹಾರ, ಇದೀಗ ಸುಸಜ್ಜಿತ ರಸ್ತೆ ನಿರ್ಮಾಣವೆಂದ ಅವರು. ಜನತೆಯ ಸಹಕಾರದಿಂದ ಮೂಲಭೂತ ಸೌಲಭ್ಯ ಕಲ್ಪನೆ ಸಾಧ್ಯವೆಂದ ಅವರು. ಮಕ್ಕಳ ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣದೊಂದಿಗೆ ಸಂಸ್ಕಾರ, ಜ್ಞಾನವನ್ನ ಮಕ್ಕಳಿಗೆ ಕಲಿಸಬೇಕೆಂದ ಶ್ರೀ ಶಂಭುನಾಥ ಸ್ವಾಮೀಜಿ. ಕಬ್ಬಳ್ಳಿಯಲ್ಲಿರುವ ಆದಿಚುಂಚನಗಿರಿ ಮಠದ ಶ್ರೀ ಬಸವೇಶ್ವರ ಸ್ವಾಮಿ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಹೇಳಿಕೆ. ಮಠದಲ್ಲಿ ಕಲಿತ ಮಕ್ಕಳಿಂದ ಹೆಚ್ಚು ಸಂಸ್ಕಾರವೆಂದ ಅವರು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಶ್ರೀ ಪಂಚಲಿಂಗೇಶ್ವರ ಧರ್ಮಸ್ಥಳ ಪಾದಯಾತ್ರೆ ಸೇವಾ ಸಮಿತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹದಿಮೂರನೇ ವರ್ಷದ ಪಾದಯಾತ್ರೆ ಆರಂಭ. ಗ್ರಾಮದ ಕಲ್ಯಾಣ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪಾದಯಾತ್ರೆ ಆರಂಭ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.